ತಕೋ ಮಗ, ತಕೋ ತಕೋ ಮಗ. ಅದಕ್ಕೆ ಹಂಗೆ ನೋಡ್ತಾ ಇದ್ದಿ? ಅಯ್ಯೋ ಅಕ್ಕ, ಇದೆ ಕಾಕ, ಪಾಪ ಕಾಸಿಲ್ಲ ಅಂತ ನೀನೇ ಪರ್ದಾಡ್ತಾ ಕುಂತಿದ್ದಿ, ಹೋಗು. ಹೋಗತ್ತಾಗೆ ಬೇಡ, ಯಾರ ತವ್ರು ಇಸ್ಕತ್ತೀನಿ. ಅಯ್ಯೋ ಎಲ್ರನ್ನೂ ಕೇಳ್ದೆ ಅಂದಲ್ಲ, ಮತ್ತೆ ಯಾರು ಕೊಡ್ನಿಲ್ಲ ಅಂದೆ. ಕನಕ, ಯಾರು ಕೊಡ್ನಿಲ್ಲ, ಯಾಕೋ ಸಿಕ್ಕಿಲ್ಲ. ಸಮಯ ತೀರ್ಸ್ಕೊಂಡು ಕೊಡಿವಂತೆ ಕ್ವಾ.
ಅದು ಯಾವ ಜನ್ಮದಲ್ಲಿ ಅಕ್ಕ ಆಗಿದೋ ಏನು. ನಿಜವಾಗ್ಲೂ ಅಕ್ಕ, ಇವತ್ತಿನ ಕಾಲದಲ್ಲಿ ದುಡ್ಡಿನ ಮುಂದೆ ಸಂಬಂಧಕ್ಕೆ ಬೆಲೆನೇ ಇಲ್ಲ ಕನಕ. ಅಂಥದ್ರಲ್ಲಿ ನೀನು ಇಷ್ಟೊಂದು ಒಳ್ಳೇದು ಮಾಡ್ತೀಯಲ್ಲಕ್ಕ, ದೇವರು ಒಳ್ಳೇದು ಮಾಡ್ಲಿ ಕನಕ ನಿನ್ನ ಮಕ್ಳಿಗೆಲ್ಲವ.
ಅಯ್ಯೋ, ಏನು ಪುಕ್ಸಟೆ ಕೊಟ್ಟನವ? ಸಾಲ ಕೊಡ್ತೀನಿ, ಸಾಲ ಇಸ್ಕತ್ತೀನಿ ಕ್ವಾ. ಅಯ್ಯೋ ಅದುವೇ, ಅಳ್ಬೇಡ ಸುಮ್ಕಿ ನೀನ. ಏ ಅಳ್ಬೇಡ ಸುಮ್ಕಿರ್ ಕಂಬ್ಲಿ, ಆಯ್ತು ಸುಮ್ಕಿರು. ಅಯ್ಯೋ, ಮನ್ಸನ್ಗೆ ಮನ್ಸನ್ ಸಹಾಯ ಮಾಡ್ದಾನೆ, ಮರಗಳಿದ್ ಬಂದು ಸಹಾಯ ಮಾಡಕ್ ಬಂದವ ಹೇಳು. ಸುಮ್ನಿರು ಆಯ್ತು. ಸುಮ್ಕಿರ್ ಮಗ.
ನಿಜವಾಗ್ಲೂ ನಿನ್ನ ಋಣ ಹೆಂಗಕ್ಕ ತೀರ್ಸನ್ ನಾನು? ಹೆಂಗ್ ತೀರ್ಸನ ನಿನ್ನ ಋಣವ?
ಋಣದ ಮಾತು ಯಾಕಂದೀವ? ಕಷ್ಟದಲ್ಲಿರುವಾಗ ನಾವೊಬ್ರು ಸಹಾಯ ಮಾಡಿದ್ರೆ ನಮಗೂ ಯಾರು ನಮ್ಮ ಕಷ್ಟದಲ್ಲಿ ಸಹಾಯ ಮಾಡ್ತಾರೆ. ಯಾಕಂಗಂದಿಯ ನೀನು? ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಅಯ್ಯ ತಕೋ ಆಯ್ತು.
ಕಾಸಿಲ್ಲ ಅಂತಿದ್ದಲ್ಲಕ್ಕ, ಯಾರ ತವಿಸ್ಕ ಬಂದೆ?
ಅಯ್ಯೋ ಮಾದೇ ಒಂದು ಅದ್ಯಾವ ಮಾಮೂಲಿ ಆಫೀಸಿನ ದುಡ್ಡು ಅದರಲ್ಲಿ ಕೊಟ್ಟಕನವ. ಕಂಬ್ಲಂಟಿ ಬೈತಾಳೆ, ಯಾಕೆ ಸಪ್ಕಿತ್ತು ಅಂತ ಅಂದೆ. ಅದಕ್ಕೆ ತರ್ಕಿ ತರಕಲ್ಲ ಮಗ, ಹಿಂಗೆ ಹಿಂಗೆ ಆಗದೆ ಅಂತ ಅಂದೆ. ಅದಕ್ಕೆ ಮೊದಲು ತಗೊಂಡೋಗಿ ಕೊಡಕ್ಕೆ ಕೇಳು, ಬೇಕಾ ನಂಗೆ ತಳಾರ್ ಕೊಡ್ಲಿ ಅಂದ್ಬಿಟ್ಟಂಗೆ ಅಂದಕನ್ ಮಗ.
ಅಯ್ಯೋ ಪಾಪ ಮಾದೇವ, ಹಂಗುವೆ ಬರ್ತಾರೆ. ನಾನು ಬಂದಿದ್ನಲ್ಲ, ಯಾಕಂಟಿ ಯಾಕಂಟಿ ಸಪ್ಕಿದ್ದೀರಿ ಅಂತಿತ್ತು ಪಾಪ. ಅಯ್ಯೋ ಅಕ್ಕ, ದೇವ್ರಂತ ಮನ್ಸ ಕನಕ ಮಾತ್ರ. ಹೇಳ್ದಾನೆ ಎಲ್ಲ ಕಷ್ಟ ಸುಖ ಅರ್ಥ ಮಾಡ್ಕೊತಾನೆ. ನಿಜವಾಗ್ಲೂ ಹೆಣ್ಗರುಳು ಅನ್ಗೆ ಕನಕ.
ನನ್ನ ಮಗವ ತನಗಿಲ್ದ ಹೋದ್ರುವೆ ಯಾರು ಕಷ್ಟದಲ್ಲಿವಿ ಅಂದ್ರೆ ಅಂತ ಮನ್ಸು ತಡೆಯಕ್ಕಿಲ್ಲ ಕಣ್ಕಂಬ್ಲಿ. ಸುಮ್ಕಿರ ಆಯ್ತು. ಅಯ್ಯೋ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನಿರವ, ಯಾಕೆ ತಲೆಗೆಡ್ಸ್ಕೊಂಡಿಯೇ? ಎಲ್ಲ ಒಳ್ಳೇದಾಯ್ತು, ಸುಮ್ಕಿರ್ ಕಂಬ್ಲಿ.
ಅದು ಯಾವಾಗ ಒಳ್ಳೇದು ಮಾಡೋಣ ಏನೋ ಕಾಣೆ ಕಣ್ ಕೆಂಪಕ್ಕ. ನನ್ನ ತೆರೆದ್ರು ತಪ್ತಿಲ್ವಲ್ಲಕ್ಕ, ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ಯಾವ ಥರ ಆಯ್ತಕ್ಕ. ಅಲ್ಲ ಕನಕ, ಇರ್ಲಿ ಇಲ್ದ ಒಲಿ ಕಷ್ಟ ಸುಖ ಕಾಯ್ತೀಯೇ. ಗಂಗೆ ಚಂದಾಗೆ ಇರ್ತಾಳೆ ಕನಕ, ಚಂದಾಗೆ ಇರ್ತಾಳೆ. ಅಷ್ಟು ಚೆನ್ನಾಗಿ ಅಕ್ಕ ಅಕ್ಕ ಅಂತ ಮಾತಾಡ್ತಾಳೆ. ಅಷ್ಟು ಚೆನ್ನಾಗಿದ್ದವಳು ಮಕ್ಕೊಡ್ದಂಗೆ ನಾನು ಸಂಬಂಧಕ್ಕೆ ದುಡ್ಡು ಕೊಡಕ್ಕೆ ನಾನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಲಲ್ಲಕ್ಕ. ಹಂಗೆ ಕಷ್ಟ ಬಂದರು ಅವಳು ಒಂದು ಕಷ್ಟ ಸುಖ ಆಗ್ದೋದ್ಮೇಲೆ ಎಂಥ ಮನ್ಸನ್ ಕುಲ ಹೇಳು.
ಅಯ್ಯೋ ಅವಳು ಹಂಗೆ ಸುಮ್ಕಿರತ್ತಾಗ ಇನ್ನೇನು ಮಾಡಿ ಮಗ, ಇನ್ನೇನು ಮಾಡಿ, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಅಯ್ಯೋ ಅವ್ವ, ಒಂದು ಹೊಟ್ಟೆ ಒಂದೇ ಥರ ಹುಟ್ಟಾರ ಹೇಳ್ತೀಯಲ್ಲ ನೀನು. ನನಗೇನಾರು ಅಲ್ಲಿ ಯಾರು ಕಷ್ಟದಲ್ಲಿ ಇವನೇನು ನನಗೆ ಆಯ್ಕಿಲ್ಲ ಕಣ್ ಮಗ ತಡೆಯಕ್ಕೆ. ಏನಾದ್ರು ಸಹಾಯ ಮಾಡ್ಬೇಕು ನನ್ನ ಕೈಲಾದಷ್ಟು ಅನ್ಕೋತೀನಿ. ಅವಳ ಮನ್ಸಲ್ಲಿ ಏನಿರೋದು ಯಾರು ಗೊತ್ತು?
ಅಕ್ಕ, ನಿನ್ ಕುಟ್ ಮುಚ್ಕೊಂಡೇನು ಇಷ್ಟು ದಿವ್ಸಕಂಟ ಹೇಳಿಲ್ಲ, ಇವತ್ತು ಹೇಳ್ತೀನಿ ಕೇಳ್ಕೊ. ಒಂದು ಬಾಡ್ನ ಹೆಸ್ರು ಮಾಡಲಿ, ಒಂದು ಮೀನು ಹೆಸ್ರು ಮಾಡಲಿ, ಏನೇ ಮಾಡಲಿ ಒಳಗೆ ಬೇಯಿಸ್ಕೊಂಡು ಒಳಗೆ ತಿಂತಾಳೆ ಹೊರ್ತು ಅಕ್ಕ, ಒಂದು ಚೂರ ತೋರ್ಸಕ್ಕಿಲ್ಲ ಕನಕ.
ಕಾಳು ಸಾರು ಇಂಥವೇನಾರ ಆದರೆ ಬಕ್ಕ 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 ನಾಷ್ಟ ಮಾಡು ಅಂತಾಳೆ. ಬಾರ್ನ ಹೆಸ್ರು ಮಾಡಿದ್ರು ನಾನು ಕೊಡ್ತೀನಿ ಅಲ್ವಕ್ಕ. ನಂಗೆ ನಿಜವಾಗ್ಲೂ ಅಕ್ಕ, ಹಸಿ ಕಲ್ ಮೇಲೆ ಅರ್ಶಿನ ಜಜ್ಜಿದ್ರು ನಾನು ಕೊಡಕ್ಕಿಲ್ಲ ಅನ್ನಕ್ಕಿಲ್ಲ. ಮಗ ಅದೇ, ಅವ್ನು ಇಲ್ಲೂ ಉಣ್ತಾನೆ, ಉಂಡ್ರುವೆ ಅಯ್ಯೋ ಬಿಡೋಳು, ಒಬ್ಳಿಗೆ ಏನು ಮಾಡ್ಕೊಂಡಳು ಅತ್ತಾಗೆ ಅಂದ್ಬಿಟ್ಟು ಅವಳಿಗೆ ಸಾರು ಕೊಡೋದು, ಮೀನು ಸಾರು ಕೊಡೋದು, ಏನು ಮಾಡಿದ್ರು ಕೊಡೋದು ಕನಕ. ಇವಳು ನಮ್ಮ ಚಿನ್ನು ಹೇಳ್ಬಿಟ್ಟವಳೆ, ಚಿಕ್ಕಮ್ಮನ ಚೆನ್ನಾಗಿ ನೋಡ್ಕೊ, ಇನ್ಯಾರಿದ್ದಾರೆ ನಂಬಿಟ್ರೆ ಪಕ್ಕದಲ್ಲಿ ನೀನೇ ಇರೋದು, ಒಬ್ಬೊಬ್ರಿಗೆ ನಿನಗೆ ಅವರೇ ಸಹಾಯ ಮಾಡ್ಬೇಕು, ಅವ್ರಿಗೆ ನೀನೇ ಸಹಾಯ ಮಾಡಬೇಕು ಕಣಮ್ಮ ಅಂತ ಅಷ್ಟೆಲ್ಲ ಇದು ಮಾಡೋದೆ ಕಣಮ್ಮ ಕನಕ. ಅಷ್ಟಾದ್ರೂ ಇವಳು ಅಷ್ಟು ಪ್ರೀತಿ ವಿಶ್ವಾಸದಿಂದ ಇದ್ರು ನಮ್ಮನ್ನ ಹಿಂಗೆ ಹಿಂಗೆ ಕೇವಲವಾಗಿ ಮಾತಾಡ್ತಾಳಲ್ಲಕ್ಕ. ನಮ್ಮ ದುಡ್ಡಿಲ್ದೇ ಇರ್ಬೋದು ಹಂಗೆ ಅನ್ಕೊಂಡು ನಾವೇನು ಮಾನ ಮರುದಿ ಕಳ್ಕೊಂಡು ನಿಂತಿದ್ದವಕ್ಕ. ನಿಜವಾಗ್ಲೂ ಅಕ್ಕ, MD ಸಾರು ಇವತ್ತಿಗೂ ವಾತಾರೇನು ಫೋನ್ ಮಾಡಿದ್ದ, ನಾನು ಫೋನ್ ಎತ್ತಾಕಿಲ್ಲ ಕನಕ್ಕ. ನಾನು ನಿಜವಾಗ್ಲೂ ಫೋನ್ ಎತ್ತಾಕಿಲ್ಲ ನಾನು. ಅವನ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೀನಿ, ಬೇರೆ ಬೇರೆ ನಂಬರಿಂದ ಮಾಡ್ತಾನೆ ಗೊತ್ತಾಯ್ತು ನನಗೆ. ಹೊಸ ನಂಬರಿಂದ ಬಂದರೆ ಫೋನೇ ಎತ್ತಾಕಿಲ್ಲ ನಾನು. ಅಂತ ಕೆಲಸ ಮಾಡಬೇಕು ಅಂದಿರು ಮಾಡ್ತಿದ್ದಿಲ್ವಕ್ಕ ಕೆಂಪಕ್ಕ, ನೀನು ನಂಬಕ್ಕಿಲ್ಲ. ಇವತ್ತರ ಅವತ್ತು ನಾನು ಕೆಟ್ಟ ಕೆಲಸ ಮಾಡಿಲ್ಲ ಕನಕ. ನನಗೆ ಗೊತ್ತು ಅದೇನು ಅಂತ, ನನ್ನ ಆತ್ಮಕ್ಕೆ ಗೊತ್ತು ನಾನು ತಪ್ಪು ಮಾಡಿದ್ದಾನೆ ಇಲ್ವೋ ಅಂದ್ಬಿಟ್ಟು. ಎಲ್ಲರಂತೂ ನೆಮ್ಸಕ್ಕಾಯ್ಕಿಲ್ಲಕ್ಕ. ನೀನು ನಮ್ಮ ಅಕ್ಕನಿಗಿಂತ ಹೆಚ್ಚಾಗಿದ್ದೀನಿ, ನೀನು ಕೂಡ ನಾನು ಸುಳ್ಳು ಹೇಳಕ್ಕಿಲ್ಲ ಕನಕ.
ಸುಮ್ಕಿರ್ ಕಮ್ಲಿ, ಆಯಿತು ಸುಮ್ಮನೆ ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ. ಅಯ್ಯೋ ಏನು ಮಾಡೋಕ್ಕದ ಕಮ್ಲಿ, ಏನು ಮಾಡೋಕ್ಕದದು, ಆಯಿತು ಸುಮ್ಮನಿರು. ಅಯ್ಯೋ ಆಗಿದಾಯ್ತು ಹೋಗಿದೋಯ್ತು, ಅದನ್ನೇ ಇದು ಮಾಡ್ಕೊಬೇಡ ನೀನು, ಸುಮ್ಮನಿರು. ಅಯ್ಯೋ ಏನಂದರೆ ನಾನು ಹೇಳೋದು ಕೇಳ್ಕೊ, ಇವತ್ತಿನ ಕಾಲದಲ್ಲಿ ದುಡ್ಡು ಕಾಸಿದ್ರೆ ಬೆಲೆ, ಅದು ನಿಜವಾದ ಮಾತೇ ನೀನು ಹೇಳ್ತಾ ಇರೋದು. ಸುಮ್ಮನಿರು. ಹಂಗೆ ಅನ್ಕೊಂಡು ಕೆಟ್ಟ ಕೆಲಸ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡಿದವ್ರು ಏನು, ಅದು ಯಾವ್ದು ಜವಣೆ ಬಂದದ್ದು ಹೇಳು. ಬೇಡ ಬೇಡ, ಯಾವ MD ಸಾರು 100 ಕೋಟಿ ಕೊಡ್ತೀನಿ ಅಂದ್ರೆ ಅವ್ನು ಸವಾಸಕ್ಕೆ ಹೋಗ್ಬೇಡ ನೀನು. ಇವತ್ತು ಇರೋ ನೆಮ್ಮದಿ ನಿನ್ಗೆ ಅವತ್ತಿದ್ದವ ಅವತ್ತಿತ್ತ ಹೇಳು.
ದೇವ್ರಣಗೂ ಇಲ್ಲ ಕಣ್ ಕೆಂಪಕ್ಕ, ದೇವ್ರಣಗೂ ಇಲ್ಲ.
ಅಳೋದು ನಿಲ್ಸು ಈಗ ನೀನು, ನಿಲ್ಸವ ನೀನು, ಅಳೋದು ಗಿಳೋದು ಬೇಡ ನೀನು, ನನ್ಗೆ ಬೇಜಾರಾಯ್ತದ ನಂಗೆ ನೋಡು.
ಸರಿ ಕನಕ, ಆಯ್ತು, ಅಳಕ್ಕಿಲ್ಲ. ಅಯ್ಯೋ ಹೊಸಿ ಯತ್ನೆ ಆಗಿತ್ತಿಲ್ಲ ಕನಕ ನಿಜವಾಗ್ಲೂ. ಹೆಂಗೆ ಮಾಡೋದೀಗ, ಏನು ಯಾರನ್ನು ಕೇಳೋದು ಯಾರನ್ನು ಬಿಡೋದು ಅಂತ ಯತ್ನೆ ಮಾಡ್ಕೊಂಡು ಕುಂತಿದೆ ಕನಕ ದೇವ್ರಣಿಗೂ. ಅವಳೇನಾದ್ರು ಬಂದು ತಿರ್ಗಾ ಗಲಿಗಿಲಟ್ಟಿ ಮಾಡಾಳೇನೋ ಅನ್ಕೊಂಡು ಹೊಸಿ ಎದ್ರಕ್ಕಾಗಿತ್ತಿಲ್ಲ.
ಓ ಕಮ್ಲಿ, ಓ ಕೊಡೋಗು, ತಿರ್ಗಾ ಮನೆ ತಗ ಬರಂಗೆ ಮಾಡ್ಕೊಬೇಡ ಅವಳನ್ನ, ಕೊಟ್ಬಿಡೋಗು. ಹೆಂಗೋ ಮನೆ ಪತ್ರ ಸಿಕ್ಕದಲ್ಲ, ತೋರ್ಸುವೆ ಯಾರಿಗಾರಿಯ ಸರಿಯಾಗಿದ್ದಾವೆ ಹೆಂಗೆ ಅನ್ಬಿಟ್ಟು.
ಹ್ಞೂ ತೋರಿಸ್ದೆ ಅಕ್ಕ, ಸರಿಯಾಗವೆ ಮನೆ ಪತ್ರನೇ ಅಂತ ಅಂದರು ಅಕ್ಕ. ಅಯ್ಯೋ ಅದೊಂದು ಸಿಕ್ಕಾಕಬಿಟ್ಟು ಹೊಸಿ ಯತ್ನೆ ಆಗಿತ್ತಿಲ್ಲ ಕನಕ, ಏನು ಮಾಡೋದು ಅಂದ್ಬಿಟ್ಟು ಒಂದ್ಸತಿ ಆ ಕೆಲಸ ಮಾಡೋಕ್ಕಿಲ್ಲ ಕನಕ ಹಸ್ಕೊಂಡಿದ್ರು.
ಮನೆ ಕಳಕ್ ಮನೆನೇ ಇಲ್ಲ ಅಂದ್ರೆ ನಿಮ್ದು ಸಿಗಕ್ಕಿಲ್ಲವ. ಆ ಕೆಲಸ ಮಾತ್ರ ನೀನು ಮಾಡಕ್ಕೆ ಹೋಗ್ಬೇಡಕಂತೈ. ಅವೆಲ್ಲವ ಎಲ್ಲಿ ಎಲ್ಲಿ ಈಗ ಹೆಂಗೆ ಎಲ್ಲೋಗಿದೆಯೇ? ಮಗಳ ಮನೆಗೆ ಹೋಗಿ ಇರಕ್ಕದದ ನೀನು ಚಂದವ? ಸರಿ ಹೇಳಿ ಮನೆ ತಕೋ ಕೂತ್ಕೊಳಕ್ಕದವ, ಮನೇನೇ ಇಲ್ಲ ಅಂದಮೇಲೆ.
ಅಯ್ಯೋ ನನಗೂ ಅದೇ ಯತ್ನೆ ಆಗಿತ್ತು ಅಕ್ಕ, ನಾನು ಹೋಗಿಲ್ಲ ಕನಕ. ಅದೇ ಯಾಕೆ ನನ್ನ ಮಗಳಿಗೆ ತೊಂದರೆ, ನನ್ನಿಂದ ಅವಳು ತೊಂದರೆ ಆಗೋದು ಬೇಡ. ಅಯ್ಯೋ ಇರಗಟ್ಟು ಸತ್ತಿಗಿರಂಗಂಟ ಏಕ ಉಣ್ಣೋದು ಸತ್ತಿ ತಪ್ತಾ
ಅಯ್ಯೋ, ಒಳೆಯ ಬಾವಿ ತುಂಬ ನಿಂತವಾಕು, ಎಲ್ಲರೂ ಹೋಗಿ ಮುಳಿಕೊಳ್ಳೋದು. ಅಯ್ಯೋ, ಅದು ಯಾಕಂಗಂದು ಸುಮ್ಕಿರುತ್ತು, ಬಿಡ್ತು ಬಿಡ್ತು ಅನ್ನೋ. ಅವೇನು ಮಾತು ಅಂತ ಮಾತಾಡಿಯೇ. ಅಯ್ಯೋ, ಒಂದೊಂದ್ಸತಿ ಅಷ್ಟೇ ಬೇಜಾರಾಗೋಯ್ತದೆ ಕಣ್ ಕೆಂಪಕ್ಕ ನನಗಂತುವೆ. ಬೇಜಾರು ಮಾಡ್ಕೋಬೇಡ, ಸುಮ್ಕಿರ್ ಮಗ, ಎಲ್ಲ ಸರಿ ಆಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡಿಗೆ? ಇದನ್ನ ಒಂದು 15 ದಿವಸ ಕಂಟ ಮಡಿಕೊ ಮಗ, ಬೇಜಾರು ಮಾಡ್ಕೋಬೇಡ. ಯಾವುದೋ ದುಡ್ಡು ಕಣ್ ಮಗ ಇದು. ಅವನು ಆಫೀಸು ಸಂಬಳ ಗಿಂಬಳ ಕೊಡಕ್ಕೆ ಮಡಗಿರ್ತಾನಲ್ಲ, ಆ ದುಡ್ಡಲ್ಲಿ ತೆಗೆದುಕೊಟ್ಟ ಅದಕ್ಕೆ ಕಣವ. ಸರಿ ಬಿಡಕ್ಕ, ಆಯಿತು. ಕೆಂಪಕ್ಕ, ನನಗೆ ಗೊತ್ತಿಲ್ವಾ, ಏನಾದ್ರು ವಾರದೊಳಗೆ ಹೆಂಗಾರು ಮಾಡಿ ಒದಗಿಸ್ತೀನಿ. ನಂಗೆ ಮೊದಲೇ ಎಷ್ಟೊತ್ತಿಗೆ ಅಡ್ಜಸ್ಟ್ ಮಾಡ್ಕೊಡೋಣ ನಂಗೆ ಆಯಿತು. ಪಾಪ ನಂಬಿಕೆ ಇಟ್ಟು ಕೊಟ್ಟದೆ, ಅದನ್ನ ಉಳಿಸ್ಕೋಬೇಕಾಗಿರೋದು ನನ್ನ ಧರ್ಮ ತಾನೇ. ಓ ಆಯಿತು, ಕೊಡುವೆ ಹೋಗವ, ಕೊಡುವೆ. ಅದುವೇ ಸಂಬಳ ದುಡ್ಡು ಹಾಳು ಮುಳು ಮಡಿಕೊಂಡಿರ್ತಾನಲ್ಲವ. ಅಯ್ಯೋ ಮಗ, ಹೇಳ್ತೀವಿ ಅವನೇನು ಅವನ್ ತವೇನು ಅದೇ ಅಂತ. ಈ ದೊಡ್ಡ ದೊಡ್ಡ ಕಷ್ಟ ದೊಡ್ಡ ದೊಡ್ಡದಾಗೆ ಇರ್ತದೆ ಕಣ್ ಮಗ, ಸುಮ್ಮನೆ ನಾವಂಗ ಅನ್ಕೊಳ್ಳೋದು ಅಷ್ಟೇ. ಅಕ್ಕ ಸುಮ್ಕಿರು, ನನ್ಗೆ ಗೊತ್ತಿಲ್ಲ ಪಾಪ. ಅವನು ಸುಮ್ಮನಿರಕ ಸಹಾಯ ಮಾಡಿದ್ದು ಇವತ್ತೊಂದು ತಪ್ಪಿಸ್ಕೊಂಡ್ರೆ ಸಾಕು ಅನ್ನಂಗಾಗಿತ್ತು ಕನಕ ನನಗೆ. ನಿಜವಾಗ್ಲೂ ಇವತ್ತೊಂದು ದಿವಸ ಉಳ್ಕೊಬಿಟ್ರು ಸಾಕು ಅನ್ನಂಗಾಗಿತ್ತು. ಯಾರು ಕೇಳಿಲ್ಲ ಇಲ್ಲ ಅಂತಾರೆ ಕನಕ. ಅಯ್ಯಪ್ಪ, ಏನು ಮಾಡೋಣ ಅಂತ ನಿಜಕ್ಕೂ ದಿಕ್ಕೇ ಕಾಣ್ದಂಗೆ ಆಗೋಗಿತ್ತು. ಆದಷ್ಟು ಬಿಟ್ಟು ನಂಗೆ ಮಾದೇವನ್ ಕೊಡಗಂಟ್ಲು ನಂಗೆ ಸಮಾಧಾನ ಇಲ್ಲ ಕನಕ. ಆಯ್ತು, ಕೊಡುವೆ, ಸುಮ್ಕಿರವ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಯಾಕೆ ಯತ್ನೆ ಮಾಡಿ, ಸುಮ್ಕಿರು. ಕೊಟ್ಬಿಟ್ಟು ಬರೋಗ ಅಕ್ಕನಿಗೆ ತಿರ್ಗಾ ಮನ್ಗಿನ ತಗ ಬಂದು ಗಲಾಟೆ ಮಾಡಳು. ಮನೆ ತಗ ಕರ್ಸ್ಕೊಬೇಡ ನೀನು, ಹೋಗಿ ತಗೊಂಡೋಗಿ ಕೊಟ್ಬಿಟ್ಟು ಬರೋಗವ. ಸರಿ ಕಣ್ ಕೆಂಪಕ್ಕ, ಆಯ್ತು. ಕೂತ್ಕೋ, ಒಂಚೂರು ಕಾಪಿನಾರು ಮಾಡ್ಕೊಟ್ಟನು ಕೊಡಕ್ಕಾಯ್ತದಂತೆ. ಓ ಕಾಮ್ಲಿ, ಹೋಗಿ ಮೊದಲು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಗ ಹೋಗಿ ಸುಮ್ಮನೆ ನೀನು. ತಿನ್ನೋ ಕಡೆ ಮೇಲೆ ಕಾಯಿಸ್ಕೊಡಿವಂತೆ. ಅಯ್ಯೋ, ತಿನ್ನ ಉಣ ಮನೆ ಯಾವಾಗ್ಯಾರು ಉಣ್ಬೋದು ತಿನ್ಬೋದು, ಹೋಗು ನೀನು ಮೊದಲು. ಕೊಟ್ಬಿಟ್ಟು ಬರೋಗು, ಬಂದ್ರೆ ಬಾಯ್ ಬಿಟ್ಕೊ ಬರ್ತಾಳ ಅಷ್ಟು ಆಗ್ಲಿಕ್ಕೆ. ಹೋಗು ಹೋಗು, ಮೊದಲು ಕೊಟ್ಬಿಟ್ಟು ಬರೋಗು. ಅದರಿಂದ ಆಮೇಲೆ ಬರ್ತೀನಿ ಹೋಗು, 3 ಗಂಟೆ ಮೇಲೆ. ಸರಿ ಅಕ್ಕ, ಬಾ 3 ಗಂಟೆ ಮೇಲೆ. ಹಾಂ, ಬರ್ತೀನಿ ಹೋಗವ, ಬರ್ತೀನಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.